ಎಲ್ಲರಿಗೂ ಶರಣಾರ್ಥಿ. ವಿಶೇಷವಾಗಿ ಈ ರೈತರ ಹೋರಾಟವನ್ನು ನಾವು ಇವತ್ತಿಗೆ ಆರನೇ ದಿನ ಪ್ರಾರಂಭವಾಗಿದೆ. ಐದು ದಿನದ ಈ ಕಡೆ ಸನ್ಲೇಖನ ರಥವನ್ನು ತಗೊಂಡಿದ್ದೇವೆ, ಮರಣಾಂತರಿಕ ಉಪವಾಸ ಸತ್ಯಾಗ್ರಹವನ್ನು. ಇವತ್ತೆಲ್ಲ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಘೋಷಣೆಯನ್ನು ಮಾಡಿತ್ತು. ಅವ್ರು ಮಾಡಿದರೂ ಕೂಡ ಅದಕ್ಕೊಂದು ಶಾಶ್ವತ ಪರಿಹಾರವಾಗಿ ಕೇಂದ್ರಗಳನ್ನು ಆ ತಾಲೂಕಿನಲ್ಲಿ, ಆ ಜಿಲ್ಲೆಗಳಲ್ಲಿ ಅದಕ್ಕೆ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಲಿಲ್ಲ. ಹಾಗಾಗಿ ಇವತ್ತೆಲ್ಲ ರೈತರ ಸ್ಥಿತಿ ಏನಾಗಿದೆ, ಅಯೋಗತಿಗೆ ಬಂದಿರತಕ್ಕಂಥ ಸ್ಥಿತಿಯನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತೆಲ್ಲ ರೈತರದಾರ ಅಂತೇಳಿ ನಮ್ಮ ಮಠ ಮಾನ್ಯಗಳು ಎಲ್ಲ ಎಲ್ಲರೂ ನಾವಿದ್ದೇವೆ. ಇವತ್ತು ಮಠದ ದಾಸೋಹ ನಡಿಬೇಕಾದ್ರೆ ಬಹಳ ಪ್ರಮುಖ ಕಾರಣ ನಮ್ಮ ರೈತರದ್ದು. ಹಾಗಾಗಿ ಆ ರೈತರ ಸಲುವಾಗಿ ಇವತ್ತು ಉಪವಾಸ ಸತ್ಯಾಗ್ರಹ ನಡೀತಾ ಇದೆ. ನಿನ್ನೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಚ್ ಎಚ್ ಕೆ ಪಾಟೀಲ್ ಸಾಹೇಬರು ಬಂದಿದ್ದರು. ಅವರು ಕೂಡ ಏನು ಈ ರೈತರಿಗೆ ಒಳ್ಳೆಯ ಬೆಲೆಯನ್ನು ಕೊಡ್ತಕ್ಕಂಥದ್ದು ಮತ್ತು ಒಳ್ಳೆಯ ಆಶ್ವಾಸನೆಯನ್ನು ಕೊಡಲಿಲ್ಲ. ಹಾಗಾಗಿ ಅವರು ಈ ಉಪವಾಸ ಸತ್ಯಾಗ್ರಹದಿಂದ ಹೊರಗೆ ಬನ್ನಿ ಅಂತೇಳಿ ಒತ್ತಾಯ ಮಾಡಿದಾಗ ಯಾವ ಕಾರಣಕ್ಕೂ ನಾವು ಹಿಂದೆ ಸರಿಯೋದಿಲ್ಲ. ಈ ಹೋರಾಟ ಯಶಸ್ವಿ ಕಂಡ ನಂತರನೇ ನಾನು ಈ ಉಪವಾಸ ಸತ್ಯಾಗ್ರಹದಿಂದ ಹೊರಗೆ ಬರ್ತೇನೆ. ನಮಗೇನಾದರೂ ಆದರೆ ಇವತ್ತೆಲ್ಲ ರಾಜ್ಯ ಸರ್ಕಾರನೇ ಕಾರಣ. ಇಲ್ಲಿ ನಾವು ಒಬ್ಬರೇ ಅಲ್ಲ, ಇಲ್ಲಿ ಸರಣಿ ಸತ್ಯ ಉಪವಾಸ ಸತ್ಯಾಗ್ರಹ ವೀರ ಕರಾಟಿಯವರು, ಪೂರ್ಣಾಜಿ ಕರಾಟಿಯವರು ಮತ್ತು ನಮ್ಮ ಬೆಂಡಿಗೇರಿ ಬಸವಣ್ಣವರು ಅವರು ಸರಣಿ ಸತ್ಯಾಗ್ರಹಕ್ಕೆ, ಉಪವಾಸ ಸತ್ಯಾಗ್ರಹಕ್ಕಿದ್ದಾರೆ. ನಾವು ನಿರಂತರ ಮರಣಾಂತಿಕ ಸತ್ಯಾಗ್ರಹಕ್ಕಿದ್ದೇವೆ. ಏನಾದರೂ ಈ ಹಿರಿಯ ಜೀವಗಳಿಗೆ ಏನಾದರೂ ಆದರೆ ಅದಕ್ಕೆ ನೇರವಾದ ಹೊಣೆ ಇವತ್ತೆಲ್ಲ ರಾಜ್ಯ ಸರ್ಕಾರ ಅಂತೇಳಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇವೆ.